ಬಂದಿಲ್ಲಿ ಸುಮ್ಮನೆ ಅನ್ಕೊಂಡು ಹೋಗಿದ್ದು ಅಷ್ಟೇ, ನಾವು ಏನು ಹರಕೆ ಏನು ಮಾಡ್ಕೊಂಡಿಲ್ಲ. ನನಗೆ ಒಂದೊಳ್ಳೆ ಕೆಲಸ ಸಿಕ್ಕಿದೆ. ಜನಗಳ ಕಣ್ಣು ನನ್ನ ಮೇಲೆ ತುಂಬ ಇತ್ತು, ಅದೆಲ್ಲ ನನ್ಗೆ ರಿಲೀಫ್ ಸಿಕ್ಕಿದೆ. ನಾನು ತುಂಬ ಚೆನ್ನಾಗಿದ್ದೀನಿ, ಹೆಲ್ತ್ ಚೆನ್ನಾಗಿದೆ. ಇಲ್ಲಿ ಬಂದ್ಮೇಲೆ ನನಗೆಲ್ಲ ಒಳ್ಳೇದಾಗಿದೆ.
ಮಕ್ಕಳು ಫಲ ಬೇಕು ಅಂದವರು ಬಂದು ತಾಯಿ ಒಳಗೆ ಒಂದು ಸಂಕಲ್ಪ ಮಾಡಿ ಒಂದು ಹಣ ಕಟ್ಟಿ ಹರಕೆ ಮಾಡಿ ಅಮ್ಮನಲ್ಲಿ 9 ವಾರ ಮರೆ ನೀರು ಹಾಕೊಂಡು ಪ್ರದಕ್ಷಿಣೆ ಮಾಡಿ ಹೋದಲ್ಲಿ ಮಕ್ಕಳಾಗುವಂತ ಪದ್ಧತಿ ಇದೆ.
ಮಾಯಗಾತಿ ಇವಳು ಮಾಟ ಮಂತ್ರ ಕಳೆಯುವವಳು.
ನಮಗೆ ವ್ಯವಹಾರದಲ್ಲಿ ಕಷ್ಟ, ಯಾವುದೋ ಜಮೀನಲ್ಲಿ ತೊಂದರೆ, ಕಾಲು ಆಲೆ ಒಂದು ವರ್ಷದಿಂದ ಕಾಲು ಸಮಸ್ಯೆ, ನೋವು ಇಲ್ಲ, ಎಲ್ಲ ನಮ್ಮ ಮನಸ್ಸಲ್ಲಿ ಇರೋದನ್ನೇ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಕರೆಕ್ಟಾಗಿ ಬೆಳವಣಿಗೆಗಳು ಕರೆಕ್ಟಾಗಿ ಬಂತು. ಏನೋ ಒಂಥರ ಮೈಯೆಲ್ಲ ಒಂಥರ ಚುಮ್ಮಂದಂಗೆ.
ಇಲ್ಲಿ ಹೂ ಪ್ರಸಾದದ ಬಗ್ಗೆ ಮಾತಾಡೋದಾದ್ರೆ ಆಯ್ತತೆ ಅಂದ್ರೆ ಬಲಗಡೆಗೆ ಆಗುವಂಥದ್ದಿದೆ, ಆಗಲ್ಲ ಅಂದ್ರೆ ಎಡಗಡೆ ಕೊಡುವಂಥದ್ದಿದೆ, ಲೇಟ್ ಆಗುತ್ತೆ ಅಂದ್ರೆ ಮಧ್ಯದಲ್ಲಿ ಕೊಡುವಂಥದ್ದು ಅಮ್ಮನಲ್ಲಿ ಒಂದು ಶಕ್ತಿ ಇದೆ. ಹೂವು ಕೇಳಿದಲ್ಲಿ ಬಲಗಡೆ ಆದ್ರೆ 100% ಕೆಲಸ ಆಗುವಂಥದ್ದಿದೆ.
ನಮ್ಮ ಹೆಸರು ಸ್ವಾತಿ ಅಂತ, ನಾವು ಕುಣಿಗಲಿಂದ ಬಂದಿರೋದು. ನಾವು ಒಂದು 2 ಮಂತ್ಸಿಂದ ಬರ್ತಾ ಇದ್ದೀವಿ ಅಷ್ಟೇ. ಬಂದಿಲ್ಲಿ ಸುಮ್ಮನೆ ಅನ್ಕೊಂಡು ಹೋಗಿದ್ದು ಅಷ್ಟೇ, ನಾವು ಏನು ಹರಕೆ ಏನು ಮಾಡ್ಕೊಂಡಿಲ್ಲ. ನನಗೆ ಒಂದೊಳ್ಳೆ ಕೆಲಸ ಸಿಕ್ಕಿದೆ. ಜನಗಳ ಕಣ್ಣು ನನ್ನ ಮೇಲೆ ತುಂಬ ಇತ್ತು, ಅದೆಲ್ಲ ನನ್ಗೆ ರಿಲೀಫ್ ಸಿಕ್ಕಿದೆ. ನಾನು ತುಂಬ ಚೆನ್ನಾಗಿದ್ದೀನಿ, ಹೆಲ್ತ್ ಚೆನ್ನಾಗಿದೆ. ಇಲ್ಲಿ ಬಂದ್ಮೇಲೆ ನನಗೆಲ್ಲ ಒಳ್ಳೇದಾಗಿದೆ. ನಾನು ಏನೂ ಕೇಳಲಿಲ್ಲ, ಅವರೇ ನಮ್ಮ ಸಮಸ್ಯೆನ ಹೇಳಿದ್ರು, ಪರಿಹಾರನೂ ಹೇಳಿದ್ರು. ಮನೆ ದೇವ್ರಿಗೆ ಹೋಗಿ ಬನ್ನಿ ಅಂತ. ಸಮಸ್ಯೆ ಇದೆ, ಮನೇಲಿ ನೆಮ್ಮದಿ ಇಲ್ಲ, ನಿದ್ದೆ ಬರ್ತಿರ್ಲಿಲ್ಲ, ಏನೇನೋ ವಿಚಿತ್ರವಾದ ಕನಸು ಆ ಥರ ಎಲ್ಲ ಆಗ್ತಿತ್ತು. ಮನೆ ದೇವ್ರಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರು, ಹೋಗಿ ಬಂದೆ, ತುಂಬಾ ರಿಲೀಫ್ ಸಿಕ್ಕಿದೆ. ನಾನು ತುಂಬಾ ಚೆನ್ನಾಗಿದ್ದೀನಿ.
ಈಗ ಎಷ್ಟೋ ವರ್ಷ ಮದ್ವೆ ಆಗಿ 10-15 ವರ್ಷಗಳಾಗಿರುತ್ತೆ, ಮಕ್ಳಾಗಿರಲ್ಲ. ಮಕ್ಳು ಫಲ ಬೇಕು ಅಂದವರು ಬಂದು ತಾಯಿ ಒಳಗೆ ಒಂದು ಸಂಕಲ್ಪ ಮಾಡಿ ಒಂದು ಹಣ ಕಟ್ಟಿ ಹರಕೆ ಮಾಡಿ ಅಮ್ಮನಲ್ಲಿ 9 ವಾರ ಮರೆ ನೀರು ಹಾಕೊಂಡು ಪ್ರದಕ್ಷಿಣೆ ಮಾಡಿ ಹೋದಲ್ಲಿ ಆ ತಾಯಿನೇ ಬಂದು ಪ್ರಾರ್ಥನೆ ಮಾಡಿ ಈ ರೀತಿ ತೊಟ್ಲು ತೂಕದಲ್ಲಿ ಮಕ್ಕಳಾಗುವಂತ ಪದ್ಧತಿ ಇದೆ. ಆ ರೀತಿ ತಾಯಿ ಅಂತ ಶಕ್ತಿ ಆಗಿದ್ದಾಳೆ. ನೆಂಬಿ ಬರ್ಬೇಕು ಅಷ್ಟೇ. ನೆಂಬಿ ಬಂದ್ರೆ 100ಕ್ಕೆ 100 ಭಾಗ ತಾಯಿ ಫಲ ಕೊಡುವಂಥದ್ದು ಸತ್ಯ ಇದು. 11.25 ರೂಪಾಯಿ ಕಟ್ಟುವಂಥದ್ದು ಇರುತ್ತೆ, 21 ರೂಪಾಯಿ ಕಟ್ಟುವಂಥದ್ದು ಇರುತ್ತೆ. ಇಷ್ಟು ನಿಯಮ ಇಲ್ಲಿರುತ್ತೆ, ಅಷ್ಟು ಕಟ್ಕೊಂಡು ಹೋದ್ರೆ ಸಾಕು. ಒಂದು ಮನೆ ವಿಚಾರವಾಗಿ ಹೇಳ್ತಾ ಐತೆ, ಒಂದು ಹಣಕಾಸಿನ ವ್ಯವಹಾರದಲ್ಲಿ ಹೇಳ್ತಾ ಐತೆ, ಒಂದು ಮಕ್ಕಳ ಬಗ್ಗೆ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಒಂದು ದುಡ್ದಿರುವಂತ ದುಡ್ಡು ಕೈ ಬರ್ತುತ್ತಿಲ್ಲ ಅಂತ ಒಂದೇ ಹೇಳ್ತಾ ಐತೆ. ಕಳೆದ 4 ವರ್ಷಗಳಿಂದ ಈಚೆಗೆ ಯಾವುದೇ ವ್ಯವಹಾರ ಮಾಡಿದ್ರು ಹಣಕಾಸಲ್ಲಿ ಅಭಿವೃದ್ಧಿ ಇಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಆಗುವಂತ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ನಿಮ್ಮ ಹತ್ರ ತಿಂದಿ ಉಂಡಿ ನಿಮ್ಮನ್ನ ನೆಮ್ಸಿ ಮೋಸ ಮಾಡಿದವರೇ ಜಾಸ್ತಿ ಅಂತ ಹೇಳುತ್ತೆ. ಹೌದಾ? ಹೊರಗಡೆ ಹಣದ ವ್ಯವಹಾರವಾಗಿ ಬಹಳ ಮೋಸ ಹೋಗಿದ್ದೀರಾ ಅಂತ ಹೇಳುತ್ತೆ.
ಸರಿನಾ? ಹಣದ ವ್ಯವಹಾರವಾಗಿ ನೆಮ್ಸಿ ಕತ್ಕೊಯ್ದಿದ್ದಾರೆ ಅಂತ ಹೇಳುತ್ತೆ. ಆ ಬರುವಂತ ಹಣ ಈಗ ಆಗ ಆಗ ಈಗ ಅಂತ ಹೇಳ್ದಾಡ್ತಾ ಐತೆ, ಯಾವ್ದು ಕೈಗೂಡ್ತಾ ಇಲ್ಲ ನನ್ಗೇನೋ ಒಂದು ಪ್ರಶ್ನೆ.
ಸಾಲ ಮಾಡಿ ದುಡ್ಡು ಹಾಕಿದೀವಿ, ಈಸ್ಕೊಂಡವ್ರ ನಂಬಿಕೆಯಿಂದ ಈಸ್ಕೊಂಡವ್ರದ್ದು ಬರ್ತಾ ಇಲ್ಲ. ಈಗ ನಾವೇ ಸಾಲವಂತರಾಗ್ಬಿಟ್ಟಿದೀವಿ.
ಇಲ್ಲ, ಅದ್ ಅಮ್ಮ ಹೇಳಿದ್ ಕರೆಕ್ಟಾ ಅಲ್ವಾ ಹೇಳಿ? ನಿಮ್ಮ ಮನ್ಸಲ್ಲಿ ಇದ್ದಿದ್ ಪ್ರಶ್ನೆ ಅದ ಅಲ್ವಾ? ಸರಿನಾ? ಹಣಕಾಸು ಇವಾಗ ಬರುವಂತದ್ದು ಬರ್ಬೇಕು. ಇಲ್ಲಿ ಆರೋಗ್ಯ ಸಮಸ್ಯೆನೂ ಐತಲ್ವಾ ಯಾರಿಗವ?
ಎಲ್ರಿಗೂ ಈಗ ನಮ್ಮ ಯಜಮಾನ್ರಿಗೂ ಆರೋಗ್ಯ ಸಮಸ್ಯೆ, ನಮಗೂ ಆರೋಗ್ಯ ಸಮಸ್ಯೆ. ಆರೋಗ್ಯ ಸಮಸ್ಯೆ, ಅವ್ರು BP sugar ಅಂತ ಮಾಡ್ತಾ ಇದಾರೆ ಮೇಡಮ್.
ಅರ್ಥ ಆಯ್ತಾ? ಜೀವ ಸುಸ್ತಾಗೋದು ಜಾಸ್ತಿ, BP ಶುಗರ್ಗಿಂತ ಜೀವ ಸುಸ್ತು ಜಾಸ್ತಿ, ಸಂಕಟ ಮಂಕತ್ತಂಗೆ ಮನಗಿದಂಗೆ ಮನಗಿರ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇದು. ಹೌದಾ ಅಲ್ವಾ? ಹೇಳಿ. ಸ್ವಲ್ಪ ಸ್ವಂತದವರಿಂದ ಹೇಟು ಅಂತ ಹೇಳುತ್ತಲ್ವಾ?
ಸ್ವಂತದವರಿಂದನೇ ಏಟ್ ಆಗ್ಬಿಡ್ತದೆ.
ಅರ್ಥ ಆಯ್ತಾ? ಸ್ವಂತದವ್ರದಿಂದನೇ ಕೈ ಚಳಕ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ಸ್ವಂತದವ್ರು ಕೈ ಕೊಟ್ಟಿದ್ದಾರೆ ಅಂತ ಹೇಳುತ್ತೆ. ನೀವು ಹಣದ ವ್ಯವಹಾರ ಮಾಡಿದ್ರು, ಅವ್ರ ಹತ್ರ ಭೂಮಿ ವ್ಯವಹಾರ ಮಾಡಿದ್ರು, ಅದು ನನಗೆ ಗೊತ್ತಿಲ್ಲ. ಇಲ್ಲಿ ಬರ್ದಿರೋವಂಥದ್ದು ಸ್ವಂತದವರಿಂದ ಕೈ ಕೊಟ್ಟಿದ್ದಾರೆ ಅಂತ ಹೇಳುತ್ತೆ. ಹೊರಗಡೆಯಿಂದ ಹಣದ ವ್ಯವಹಾರವಾಗಿ ದೂಷಣೆ ದೂರುಗಳು ಜಾಸ್ತಿ ಅಂತ ಹೇಳುತ್ತೆ. ಮಾತಾಡಿ, ಹೌದಾ ಅಲ್ವಾ ಹೇಳ್ಬೇಕು. ಗಂಡನ ಮನೆ ಕಡೆಯಿಂದ ತೊಂದ್ರೆ ಅಂತ ಹೇಳುತ್ತೆ. ಗಂಡನ ಮನೆ ಕಡೆಯಿಂದನೇ ಒಂದ್ ಸ್ವಲ್ಪ ತೊಂದ್ರೆ ಐತೆ, ಇದನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳುತ್ತೆ. ಅರ್ಥ ಆಯ್ತಾ? ನೀನ್ ಅನ್ಕೊಂಡಿರೋಂಥ ಶುಭ ಕಾರ್ಯ, ಬರುವಂತ ದುಡ್ಡು, ಮಕ್ಳು ಒಳ್ಳೆ ಬುದ್ಧಿ ಬೇಕು, ಒಳ್ಳೆ ದಾರಿ ಮಾರ್ಗದಲ್ಲಿ ನಡಿಬೇಕು ಅಂತ ಕೇಳ್ತಾ ಇದ್ದೀವಿ.
ಕೆಲ್ಸದ್ದು.
ಅರ್ಥ ಆಯ್ತಾ? ಅದನ್ನೇ ಹೇಳ್ತಾ ಇದೀನಿ. ದಾರಿ ಮಾರ್ಗದಲ್ಲಿ ನಡಿಬೇಕು, ಅವ್ರಿಗೊಂದು ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಕೆಲಸ ಕಾರ್ಯದಲ್ಲೂ ಲಭ್ಯ ಆಗ್ಬೇಕು. ಆಯ್ತಾ? ಅವ್ರನ್ನ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಜೀವನ ಅವ್ರು ಮಾಡ್ಕೊಂಡು ಹೋದ್ರೆ ಸಾಕು ಕಣವ, ನಮ್ಗಿನ್ನೇನು ಬೇಡ, ಯಾರ ಬಾಯಿಗೂ ಬರಬಾರ್ದು ಅನ್ನೋದು ಒಂದ್ ಪ್ರಶ್ನೆ. ಸರಿನಾ? ಸ್ವಂತದವರಿಂದ ತೊಂದ್ರೆ ಅಂತ ಹೇಳುತ್ತೆ ಅಮ್ಮ, ಸಂಬಂಧಿಕರಿಂದ. ಆ ತೊಂದ್ರೆ ಬಗೆಹರಿಸ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳುತ್ತೆ. ಸರಿನಾ? ಹ್ಮ್.